ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಮತ್ತು ನನಗೊಂದು ವಿಶ್ವಾಸ ಇದೆ, ಈಗಿರ್ತಕ್ಕಂಥ ಸಹಕಾರ ಸಚಿವರು ಸಹಕಾರ ಚಳುವಳಿಯ ಮೂಲಕ ಬೆಳೆದು ಅವರು ಅತ್ಯಂತ ಉತ್ತಮವಾದಂಥ ಸಹಕಾರಿ ಸಚಿವರಿದ್ದಾರೆ. ಅವರ ಕಾಲಾವಧಿಯಲ್ಲಿ ಈ ಕಾಯ್ದೆಗೆ ಏನು ಅನಾನುಕೂಲ ಆಗಲ್ಲ ಅಂತಕ್ಕಂಥ ವಿಶ್ವಾಸ ನನಗಿದೆ ಬಂಧುಗಳೇ. ಅದನ್ನ ಅವರಿಗೆ ಒಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ನಮ್ಗೆ ವಿಶ್ವಾಸ ಇದೆ. ಯಾಕೆಂತಂದ್ರೆ ಒಬ್ಬ ಚಳವಳಿಗಾರ ಇನ್ನೊಂದು ಚಳವಳಿಯನ್ನು ಮುಗಿಸ್ತಕ್ಕಂಥ ಪ್ರಯತ್ನ ಯೋಚನೆ ಮಾಡೋದಿಲ್ಲ. ಏನ್ ಬೇಕಾದ ಒತ್ತಡಗಳು ಇರ್ಬೋದು, ಆದರೆ ಆ ಒತ್ತಡವನ್ನು ಯಾವ ರೀತಿಯನ್ನ ನಾವು ನಿಭಾಯಿಸಬೇಕು ಅಂತಕ್ಕಂಥ ಕಲೆ ನಮ್ಮ ಆದರಣೀಯ ಸಹಕಾರಿ ಸಚಿವರಾದಂಥ KN Rajanna ಅವರಿಗಿದೆ ಅಂತ ನಾನು ನಂಬಿರ್ತೇನೆ. ಸೊ ಅವರಿಗೆ ಅನೇಕ ಸಲ ಮಾತನಾಡಿದ್ದೀವಿ, ಒಳ್ಳೆಯದನ್ನ ಮಾಡ್ತಕ್ಕಂಥ ಕೆಲಸ ಅವರು ಮಾಡ್ತಾರೆ. ಹಾಗಾಗಿ ನಾವೆಲ್ಲ ಸಹಕಾರಿ ಸಚಿವರು, ಅನೇಕ ಹಿರಿಯ ಸಹಕಾರಿ ಗಳು ನಮ್ಮ ಜೊತೆಗಿದ್ದಾರೆ. ಮಾನ್ಯ ಪ್ರತಾಪ್ ಗೌಡ ಪಾಟೀಲ್ ಇದ್ದಾರೆ, ಬೇರೆ ಬೇರೆ BR Patil ಇದ್ದಾರೆ, ಮತ್ತೆ ನಮ್ಮ SR Patil ಇದ್ದಾರೆ, HK Patil ಇದ್ದಾರೆ. ಹೀಗೆ ಅನೇಕ ಸಹಕಾರಿಯ ಶಾಸಕರುಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಸಹಕಾರಿ ಚಳವಳಿಯನ್ನು ಬೆಳ್ಕೊಂಡು ಬಂದಿರೋದೇ ಆಗಿದೆ, ಪಕ್ಷಾತೀತ ಜಾತ್ಯತೀತವಾಗಿ. ಅದೇ ರೀತಿಯಾಗಿ ನಾವೆಲ್ಲರೂ ಒಟ್ಟಾರೆ ಹೋಗಿ ಸೇರಿ ಎಲ್ಲರನ್ನ ನಾವು ಕನ್ವಿನ್ಸ್ ಅಥವಾ ಅವರನ್ನು ಮನವೊಲಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ. ಸರ್, ತಪ್ಪುಗಳನ್ನು ಎಲ್ಲ ಕಡೆ ಇರುತ್ತೆ, ಅವ್ರು ಹೇಳಿದಾರೆ, ಹೌದು ಎಲ್ಲ ಕಡೆ ತಪ್ಪಿದೆ ಅಂತಕ್ಕಂಥದ್ದು. ಮಾನ್ಯ ಅಧ್ಯಕ್ಷರು ಹೇಳಿದ ಹಾಗೆ, ಯಾರೋ ಒಂದು ಹೇಳಿದ ಹಾಗೆ ಠೇವಣಿಯನ್ನ ಬಂದು ಅಲ್ಲಿ ಹೋರಾಟ ಮಾಡಿದ್ರು, ಇಲ್ಲಿ ಹೋರಾಟ ಮಾಡಿದ್ರು, ಪತ್ರಿಕೆಯಲ್ಲಿ ಕೊಟ್ಟರು, ಹೀಗೆಲ್ಲ ಆದಾಗ ಸಮಾಜಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ಬೇಕು? ಸಚಿವರು ಮಾಡ್ಬೇಕಲ್ಲ. ನಾವು ನೀವು ಯಾವುದೋ ಒಂದು ಪ್ರೈಮರಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ನೂರಾರು ಕೋಟಿ ರೂಪಾಯಿ ಮುಗಿಸ್ಕೊಂಡು ಹೋಗುತ್ತೆ ಅಂತಂದಾಗ ಅವರಿಗೆ ಅನಿಸಲ್ವಾ, ಯಾರೋ ಮಾಡಿದ ತಪ್ಪಿಗೆ ನಾನು ಯಾಕೆ ಜವಾಬ್ದಾರನಾಗಬೇಕು? ಅದಕ್ಕಾಗಿ ನಿಯಂತ್ರಣ ಮಾಡಬೇಕು, ಕಾಯ್ದೆ ತೆಗೆದು ಬಿಡಬೇಕು ಅಂತ ಸಿಟ್ಟಿನಲ್ಲಿ ಹೇಳ್ಬೋದಲ್ಲ. ಹಾಗಂತೇಳಿ ನಾವು ತಪ್ಪು ಯಾಕೆ ತಿಳಿಬೇಕು? ಹಾಗಂತೇಳಿ ನಾವು ಅಲ್ಲಿ ಹೋಗ್ಬೇಕು, ಅವ್ರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು, ಅವ್ರ ಮನವೊಲಿಸ್ತಕ್ಕಂಥ ಕೆಲಸವನ್ನ ಆಗಬೇಕು. ಬೇರೆ ಬೇರೆ ನಾವು ವ್ಯತ್ಯಾಸಗಳನ್ನ ತಿಳಿಸ್ಕೊಳ್ಳೋ ಕಂಪ್ಯಾರಿಸನ್ ಅನ್ನ ಮಾಡಬೇಕು. ಈ ಸರ್ ಒಂದ್ ಕಡೆ ನೀವು ನೆಗೆಟಿವ್ ಯೋಚನೆ ಮಾಡಿ, ಇನ್ನೊಂದ್ ಕಡೆ ಪಾಸಿಟಿವ್ ಮಾಡಿ ಅಂತಕ್ಕಂಥದ್ದು ಹೇಳೋದು. ಇವತ್ತು ಸಂಯುಕ್ತ ಸಹಕಾರ, ಇದು ಸೌಹಾರ್ದ ಸಹಕಾರಿ ಚಳವಳಿ ರಾಜ್ಯದಲ್ಲಿ ಬೆಳೆದಿರೋದ್ರಿಂದ ಇವತ್ತು 60,000ಕ್ಕೂ ಹೆಚ್ಚು ಉದ್ಯೋಗಗಳನ್ನು ನಾವು ಕೊಟ್ಟಿದ್ದೀವಿ. 30,000ಕ್ಕೂ ಹೆಚ್ಚು ನಮ್ಮ ದುಡಿಯುವ ಬಂಡವಾಳವನ್ನು ಹೊಂದಿದೆ. ಇವತ್ತು ನೇರವಾಗಿ ಸುಮಾರು ನಾವು ಈ ರಾಜ್ಯದಲ್ಲಿ ಇವತ್ತು ಹೊಸ ಪೀಳಿಗೆಗೆ ಈ ಸಹಕಾರ ಚಳವಳಿಗೆ ಬರಲಿಕ್ಕೆ ಓಪನ್ ಯೂನಿವರ್ಸಿಟಿಯಾಗಿ ಕೆಲಸವನ್ನು ಸೌಹಾರ್ದ ಸಹಕಾರ ಚಳವಳಿ ಮಾಡ್ತಾ ಇದೆ.
ಒಂದು ವೇಳೆ ಸೌಹಾರ್ದ ಸಹಕಾರ ಚಳವಳಿ ಇಲ್ಲದೆ ಇದ್ರೆ ಇವತ್ತು ಅನೇಕ ಜನ ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಹಕಾರ ಚಳವಳಿಯಿಂದ ವಂಚಿತರಾಗ್ತಾ ಇದ್ದೀವಿ. ಸೊ ಇಲ್ಲ ಎಲ್ಲ ಪಾಸಿಟಿವ್ ಅಂಶಗಳನ್ನ ನಾವು ನಮ್ಮ ಸಹಕಾರಿ ಸಚಿವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮುಂದುಗಡೆ ನಾವು ಮಾಡ್ತೀವಿ. ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾವಿಲ್ಲಿ ಕೂತಿದ್ದೇವೆ ಅಂದ್ರೆ ಅದು ಮಾಡಲೇಬೇಕು, ನಮ್ಮ ಕರ್ತವ್ಯ ಇದೆ, ನಿಮಗೆ ಉಪಕಾರ ಅಲ್ಲ. ಅದೇ ಯಾವುದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇದ್ದಾಗ ಹೇಳ್ತೀನಿ, ನನಗೆ ಯಾವ ನಿಮ್ಮ ಜವಾಬ್ದಾರಿಯನ್ನ, ನಿಮ್ಮ ಹಿತರಕ್ಷಣೆಯನ್ನ ಕಾಯಲಿಕ್ಕೆ ಎಂದು ನನಗಾಗೋದಿಲ್ಲೋ ಅಂದ ಆ ಕ್ಷೇತ್ರಕ್ಕೆ, ಆ ಚಳವಳಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು ಯಾವಾಗಲೂ. ಯಾವಾಗ ನಿಮ್ಮ ಹಿತರಕ್ಷಣೆಯನ್ನ ಕಾಪಾಡಲಿಕ್ಕೆ ನನಗೆ ಆಗೋದಿಲ್ಲ ಅಂದ್ರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ನಾನು ಯೋಗ್ಯನೇ ಇಲ್ಲ. ಅಲ್ಲ, ಈ ಮಾತನ್ನ ನಾನು ಯಾವಾಗ ಹೇಳ್ತಾ ಇರ್ತೀನಿ ಬಂಧುಗಳೇ. ಹೀಗಾಗಿ ನಾವು ಎಲ್ಲರೂ ಈ ಟೀಮ್ ಇರೋವರಿಗೆ ಎಂದೂ ಕೂಡ ಈ ಚಳವಳಿಗೆ ನಾವು ಒಟ್ಟುಕಾಗಲಿಕ್ಕೆ ಬಿಡೋದಿಲ್ಲ. ಯಾವಾಗಲೂ ಹೇಳಬೇಕು, ನಾವು ಇವತ್ತ ನೀವೆಲ್ಲರೂ ಹೇಳಿದ್ರಿ ತುಂಬ ಚೆನ್ನಾಗಿ, ಇವೆಲ್ಲ ಪಾಸಿಟಿವ್ ಅಂಶಗಳನ್ನು. ಹಾಗಾಗಿ ಇದೇ ಪಾಸಿಟಿವ್ ಅಂಶದಲ್ಲಿ ಬಂಧುಗಳೇ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ನೀವೆಲ್ಲರೂ ಇನ್ನೂ ಕೂಡ ಹೆಚ್ಚಿನ ಪಾಸಿಟಿವ್ ಅಂಶವನ್ನು ಕರ್ನಾಟಕ ರಾಜ್ಯದಲ್ಲಿ ಸೌಹಾರ್ದ ಸಹಕಾರ ಚಳವಳಿಯನ್ನು ಫೈನಾನ್ಷಿಯಲ್ ಹಬ್ ಆಗಿ ಬೆಳೀಬೇಕು. ಎಲ್ಲಿ ಹೋಗಿದ್ರು, ಯಾವ ರಾಜ್ಯದಲ್ಲಿ ಹೋಗಿದ್ರು ಕೂಡ ಸೌಹಾರ್ದ ಚಳವಳಿ ಅಂತಕ್ಕಂಥ ಹೆಸರನ್ನು ಬರಬೇಕು. ಹಾಗಾಗಿ ನಾವ್ಯಾವುದು ಅಂತೇಳಿ ಅತಿ ಆಸೆಯನ್ನು ನಾವು ಇಟ್ಕೊಳ್ಳೋದು ಬೇಡ. ನಾವು ಎದ್ದಮ್ನ ಏನೋ ಬೆಳೆಯೋದು ಬೇಡ. ಮನುಷ್ಯ ಎಷ್ಟು ಬೇಗ ಹಾರ್ತಾನೋ ಅಷ್ಟೇ ಬೇಗ ಕೆಳಗಡೆ ಬೀಳ್ತಾನೆ. ನಿಧಾನವಾಗಿ ಬೆಳೀತಕ್ಕಂಥ ಕೆಲಸ ಮಾಡೋಣ. ಆ ಕಡೆ ಈ ಕಡೆ ನಾವು ನೋಡ್ತಾ ನಾವು ಬೆಳೆಯೋಣ. ನಮ್ಮ ಬಡ್ಡಿಗೆ ಎಷ್ಟು ಠೇವಣಿಗಳಿಗೆ ಇತಿಮಿತಿ ಬಡ್ಡಿಗಳನ್ನು ಸೇರಿಸೋಣ, ಸಾಲಗಳಿಗೂ ಕೂಡ ಇತಿಮಿತಿ ಬಡ್ಡಿಗಳನ್ನು ಆಗೋಣ. ಒಂದು ಉತ್ತಮ ಸೌಹಾರ್ದ ಸಹಕಾರಿ ಚಳವಳಿಯಾಗಿ ನನ್ನ ಊರಿನಲ್ಲಿ, ನನ್ನ ತಾಲೂಕದಲ್ಲಿ, ನನ್ನ ಜಿಲ್ಲೆಯಲ್ಲಿ, ನನ್ನ ರಾಜ್ಯದಲ್ಲಿ ಒಂದು ಮಾದರಿ ಸಹಕಾರಿ ಸಂಸ್ಥೆಯಾಗಿ ಬೆಳೆಯಬೇಕು ಅಂತಕ್ಕಂಥ ಪ್ರತಿಯೊಬ್ಬರು ಈ ಆದರ್ಶವನ್ನು ಇಟ್ಕೊಂಡಾಗ ಈ ಚಳವಳಿಗೆ ಇನ್ನೂ ಹೆಚ್ಚು ಮೆರುಗನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ಈ ನಿಟ್ಟಿನಲ್ಲಿ ನಾವು ನೀವು ಅಷ್ಟೇ ಅಲ್ಲ, ರಾಜ್ಯದಲ್ಲಿರತಕ್ಕಂಥ 6,000 ಸಹಕಾರ ಸಂಸ್ಥೆಗಳು ಕೂಡ ಇದೇ ರೀತಿಯಲ್ಲಿ ಅವರು ಮನ ಒಲಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ. ಇವತ್ತು ಜಿಲ್ಲಾ ಒಕ್ಕೂಟ, ಜಿಲ್ಲಾ ಒಕ್ಕೂಟ ನಾವು ಹೇಳ್ತಾ ಇದ್ದೀವಿ, ಜಿಲ್ಲಾ ಒಕ್ಕೂಟದ ಕೆಲಸ ಇದೂ ಆಗಬೇಕಾಗಿದೆ. ಜಿಲ್ಲಾ ಒಕ್ಕೂಟದ ಕೆಲಸವನ್ನ ಫ್ರೆಂಡ್ ಗೈಡ್ ಫಿಲಾಸಫರ್ ಕೆಲಸ ಮಾಡಬೇಕಾಗಿದೆ. ಅಲ್ಲಿ ಯಾವುದೇ ಒಂದು ಸಹಕಾರ ಚಳವಳಿ ತಪ್ಪಿದ್ರೆ ಅದಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಆಗಬೇಕಾಗಿದೆ. ಅದಕ್ಕೆ ಮೇಲೆತ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಯಾವುದೋ ಒಂದು ಸಹಕಾರಿ ಸಂಸ್ಥೆ ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕದಲ್ಲಿ, ಒಂದು ನಗರದಲ್ಲಿ ಅದು ನಷ್ಟದಲ್ಲಿ ನಡೀತಾ ಇದೆ ಅಂದರೆ ಆ ನಷ್ಟ ಯಾಕೆ ಆಗ್ತಾ ಇದೆ ಅಂತಕ್ಕಂಥ ನಾವು ಜಿಲ್ಲಾ ಚಳವಳಿ ಅಲ್ಲಿನ ನಮ್ಮ ಜಿಲ್ಲಾ ಒಕ್ಕೂಟದವರು ಯೋಚನೆಯನ್ನು ಮಾಡಬೇಕಾಗಿದೆ.
ಇವೆಲ್ಲವನ್ನ ಯೋಚನೆ ಮಾಡಿ ಸಮಗ್ರವಾಗಿ ನಾವೆಲ್ಲ ಕೂತು, ರಾಜಶೇಖರ್ ಅವರು ಹೇಳಿದರು ಅವಲೋಕನ ಸಭೆ ಅಂತಕ್ಕಂಥ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ನಾವು ಅವಲೋಕನವನ್ನು ಮಾಡಬೇಕಾಗಿದೆ, ನಮ್ಮ ನಮ್ಮ ಜಿಲ್ಲೆಯ ಚಳವಳಿಯ ಬಗ್ಗೆ ಅವಲೋಕನವನ್ನು ಮಾಡಬೇಕಾಗಿದೆ. ಹೀಗೆಲ್ಲ ಮಾಡಿದ ಬಂಧುಗಳೇ, ಯಾವುದೇ ಅಧಿಕಾರಿಗಳು, ಯಾವುದೇ ಸಚಿವರು ನಮ್ಮ ಸಹಕಾರ ಚಳವಳಿಗೆ ಮೊಟಕುಗೊಳಿಸೋದಿಲ್ಲ. ಅದಕ್ಕಾಗಿ ಈಗಂತೂ ಈ ಸಹಕಾರ ಸಚಿವರಂತೂ ಒಳ್ಳೆಯ ಕೆಲಸ ಮಾಡ್ತಾರೆ, ಇದು ಮೊಟಕುಗೊಳಿಸತಕ್ಕಂಥ ಕೆಲಸ ಅವ್ರು ಮಾಡೋದಿಲ್ಲ ಅಂತ ಹೇಳ್ತಾ ನನಗೆ ಇಲ್ಲಿವರೆಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಂತ ಎಲ್ಲ ಒಂದೇ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.